ನಮ್ಮ ವೈಯಕ್ತಿಕ ವಿಚಾರಧಾರೆಗಳು ಏನಿರ್ತದೆ, ನಾವು ಅವಿಭಕ್ತ ಕುಟುಂಬ, ನಮ್ದು ಸಂಸ್ಕಾರದ ಒಂದು ಚೌಕಟ್ಟಿನಲ್ಲಿ ಇರ್ತೀವಿ. ನೀನಿಲ್ಲಿ ಬಂದಾಗ ಸ್ಟಡಿ ಮಾಡಬೇಕು, ನಾನು ಯಾರ ಮನೆ ಸೊಸೆಯಾಗಿ ಬಂದಿದ್ದೀನಿ, ಇವ್ರ ಪೂರ್ವಿಕರು ಇಲ್ಲಿ ಹೇಗೆ ಬದುಕಿ ಬಾಳಿದ್ದಾರೆ, ನಮ್ಮ ಅತ್ತೆ ಮಾವ ಅವ್ರೇನ್ ಕಲ್ತಿದ್ದಾರೆ, ನಾನೇನು ಅವರಿಂದ ಕಲಿಬೇಕು, ಯಾಕೆಂದ್ರೆ ಇಲ್ಲಿಂದ ಈ ಗಾಡಿನ ನಾನು ನಡ್ಸ್ಕೊಂಡು ಹೋಗ್ಬೇಕಲ್ಲ, ನಾನು ಅಲ್ಲಿಂದ ಏನ್ ಕಲಿಬೇಕು, ನನ್ನ ತಂದೆ ತಾಯಿ ನನಗೇನ್ ಕಲ್ಸಿದ್ದಾರೆ, ಮುಂದಕ್ಕೆ ನಾನು ಈ ಜನ್ರೇಷನ್ ಹ್ಯಾಕ್ ತಗೊಂಡೋಗ್ಬೇಕು, ಇವೆಲ್ಲ ಕೂಡ ಯೋಚನೆ ಮಾಡೋವಳು ಗೃಹಿಣಿ, ಸದ್ಗೃಹಿಣಿ. ಈ ಗೃಹಿಣಿ ಅನ್ನೋ ಪದ ಸತ್ತು ಹೋಗ್ಬಿಡ್ತದೆ ಈಗ. ಏನಾಗ್ತದೆ, ಅವ್ರಿಗೆ ನೀಡ್ಸ್ ಏನೋ ಇದೆ, ಅವ್ರಿಗೆ ಸಿಗ್ಲಿಲ್ವಾ, ಅತ್ತೇನು ಕೇರ್ ಮಾಡಲ್ಲ, ಮಾವನ್ನು ಕೇರ್ ಮಾಡಲ್ಲ, ಅವ್ರ ವಯಸ್ಸನ್ನು ಕೇರ್ ಮಾಡಲ್ಲ, ಅಗೌರವವಾಗಿ ನಡ್ಕೊಳ್ಳೋದು. ಏನಾದ್ರೂ ಈ ಯಾಕಮ್ಮ ಹಿಂಗೆ ಅಂದ್ಬಿಟ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡೋದು. ಹೀಗಾದಾಗ ಸಂಬಂಧಗಳಿಗೆ ಬೆಲೆಯಲ್ಲಿರ್ತದೆ. ನಿಮಗೆ.